ಕಳೆದ ನಾಲ್ಕು ದಿನಗಳ ಹಿಂದೆ ಕೊರಟಗೆರೆ ಬಳಿಯ ಚಿಂಪುಗಾನಹಳ್ಳಿ ಗ್ರಾಮದ ರಸ್ತೆಯಲ್ಲಿನ ಮುತ್ಯಾಲಮ್ಮ ದೇವಸ್ಥಾನದ ಬಳಿ ಮಾನವನ ಮೃತದೇಹದ ಅಂಗಾಂಗಗಳು ಪತ್ತೆಯಾದ ಪ್ರಕರಣವನ್ನ ತುಮಕೂರು ಜಿಲ್ಲಾ ಪೊಲೀಸರು ಮೂರು ದಿನದಲ್ಲಿ ಪತ್ತೆ ಮಾಡುವ ಮೂಲಕ ಕೊಲೆಯಲ್ಲಿ ಭಾಗಿಯಾದ ಆರೋಪಿಗಳನ್ನ ಜೈಲಿಗಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ.
ಈಗ ನಾವು ಕಸ್ಟಡಿಗೆ ತಗೊಂಡು ಅವ್ರನ್ನ ವಿಚಾರಿಸಿ ಅವರು ಎಲ್ಲೆಲ್ಲಿ ಹೋಗಿ ಮಾ ಏನೇನು ಮಾಡಿದ್ರು ಅನ್ನೋದು ನಾವು ಸೀನ್ ರೀಕನ್ಸ್ಟ್ರಕ್ಷನ್ ಮಾಡಿಕೊಂಡು ಮಾಡ್ತೀವಿ.
ಸರ್, ಬೇರೆ ಬೇರೆ ಭಾಗಗಳಲ್ಲಿ ಈ ಅಂಗಗಳನ್ನ ಎಸೆಯಕ್ಕೆ ಕಾರಣ ಏನು ಅಂತ ಸರ್?
ಸೊ ಅದು ಗೊತ್ತು ಬರಬಾರ್ದು, ಇದು ಯಾರು ಬಾಡಿ ಯಾರ್ದು ಅನ್ನೋದು ಐಡೆಂಟಿಫೈ ಮಾಡಬಾರ್ದು ಅಂತ ನಾವು ಹಿಂಗೆ ಮಾಡಿದ್ವಿ ಅಂತ ಅವರು ಹೇಳ್ತಾರೆ. ನಾವು ಇನ್ವೆಸ್ಟಿಗೇಷನಲ್ಲಿ ತಿಳ್ಕೊಬೇಕಾಗುತ್ತೆ ಯಾಕೆ ಹಿಂಗೆ ಮಾಡಿದ್ದಾರೆ ಅನ್ನೋದು.
ಆ ಪ್ಯಾಕೆಟ್ ಅಲ್ಲಿ ಕಬ್ಬಣದ ಪೀಸ್ಗಳನ್ನ ಹಾಕಿರ್ತಾರೆ ಅಂತ ಹೇಳಿ.
ಅದನ್ನು ನಾವು ವಿಚಾರಣೆ ಮಾಡಬೇಕು, ಯಾಕೆ ಹಂಗೆ ಮಾಡಿದ್ರ ಅನ್ನೋದು. ಸೊ ಅದು ಇನ್ವೆಸ್ಟಿಗೇಷನಲ್ಲಿ ಯಾಕೆ ಹಂಗೆ ಮಾಡಿದ್ರ, ಎಲ್ಲಿಂದ ಸೋರ್ಸ್ ಮಾಡಿದ್ರ, ಅದೆಲ್ಲ ನಾವು ಕಸ್ಟಡಿಗೆ ತಗೊಂಡು ಅವ್ರನ್ನ ಪ್ರಶ್ನಿಸಿ ಏನೇನು.
ಅಲ್ಲ, ಅದನ್ನು ನೋಡಿದಾಗ್ಲೇನೆ ವಾಮಾಚಾರ ಅಂತೇಳಿ ಈಗ ಚರ್ಚೆಗಳಾಗ್ತಾ ಇದ್ದಾವೆ. ಯಾಕಂದ್ರೆ ಪ್ಯಾಕೆಟ್ಗಳಲ್ಲಿ ಕಬ್ಬಣದ ಪೀಸ್ ಹಾಕಿದ್ದಾರೆ, ಅದಕ್ಕೋಸ್ಕರ ಅದು ವಾಮಾಚಾರ ಇದಾಗಿರ್ಬೋದು ಅಂತೇಳಿ. ಮತ್ತೆ ಬೇರೆ ಬೇರೆ ದಿಕ್ಕುಗಳಲ್ಲಿ ಅದನ್ನ ಹಾಕಿದ್ರು ಅಂತೇಳಿ ಕೂಡ ಕೊರಟಗೆರೆ ತಾಲೂಕಿನ ಬೇರೆ ಬೇರೆ ದಿಕ್ಕುಗಳಲ್ಲಿ, ಪೂರ್ವಕ್ಕೆ, ಪಶ್ಚಿಮಕ್ಕೆ ಈ ತರ ಎಲ್ಲ ಹಾಕಿದ್ರು.
ಹಾಂ, ಅದು ಇನ್ವೆಸ್ಟಿಗೇಷನಲ್ಲಿ ಈಗ ನಾವು ಕಸ್ಟಡಿಗೆ ತಗೊಂಡಾದ್ಮೇಲೆ ವಿಸ್ತೃತವಾಗಿ ನಾವು ಅವ್ರನ್ನು ಪ್ರಶ್ನಿಸ್ತೀವಿ.
ಸರ್, ಎರಡನೇ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು ಸರ್?
ನೈನ್ಟೀನಲ್ಲಿ ಮದುವೆ ಆಗಿದೆ.
ಈ ಬಗ್ಗೆ ಮಾಹಿತಿ ನೀಡಿರುವ ತುಮಕೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಶೋಕ್ ಕೆವಿ ಅವರು, ಪ್ರಕರಣದಲ್ಲಿ ಪ್ರಮುಖವಾಗಿ ಭಾಗಿಯಾದ ಆರೋಪಿಗಳಾದ ಆರೋಪಿ ಡಾಕ್ಟರ್ ರಾಮಚಂದ್ರಯ್ಯ ಪ್ರಕರಣದ ಪ್ರಮುಖ ಕಿಂಗ್ ಪಿನ್ ಆಗಿದ್ದು, ತನ್ನ ಹೆಂಡತಿಯ ತಾಯಿಯನ್ನ ಕೊಲೆ ಮಾಡಲು ಡಾಕ್ಟರ್ ರಾಮಚಂದ್ರಯ್ಯ ಇತರ ಆರೋಪಿಗಳೊಂದಿಗೆ ಸೇರಿ ಮೃತಪಟ್ಟ ಅತ್ತೆ ಲಕ್ಷ್ಮೀದೇವಿಯನ್ನ ತನ್ನ ಸ್ವಂತ ಕಾರಿನಲ್ಲಿ ಅಪಹರಿಸಿ ಭೀಕರವಾಗಿ ಕೊಲೆಗೈದು ಪ್ರಕರಣದ ಸಂಬಂಧ ಕೊರಟಗೆರೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಎಂದರು. ಬಳಿಕ ವಿವಿಧ ಆಯಾಮಗಳಲ್ಲಿ ಪ್ರಕರಣದ ತನಿಖೆಯನ್ನ ಕೈಗೊಂಡಿದ್ದ ಪೊಲೀಸರು ಕೃತ್ಯ ನಡೆದ ವಿವಿಧ ಭಾಗಗಳಲ್ಲಿ ಹಲವು ಸಿಸಿಟಿವಿ ಕ್ಯಾಮೆರಾ ದೃಶ್ಯಾವಳಿಗಳನ್ನ ಪಡೆದು ತನಿಖೆ ಕೈಗೊಂಡಿದ್ದ ವೇಳೆ ಪ್ರಕರಣದಲ್ಲಿ ಭಾಗಿಯಾದದ್ದು ಎಂಬ ಅನುಮಾನದ ಹಿನ್ನೆಲೆಯಲ್ಲಿ ಕಾರಿನ ಮಾಲೀಕನ ವಿಳಾಸ ಪಡೆದು ತನಿಖೆ ಕೈಗೊಂಡಾಗ ಪ್ರಕರಣದ ಸತ್ಯ ಹೊರಬಿದ್ದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ವಯಸ್ಸು ಸುಮಾರು ನಲವತ್ತೆರಡು ವರ್ಷ. ಇವರು ಹಸ್ಬೆಂಡ್ ಬಂದು ಬಸವರಾಜು ಅನ್ನೋರು. ಅವ್ರಿಗೆ ಇಬ್ಬರು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಹೆಣ್ಮಕ್ಳು ಮತ್ತು ಒಬ್ಬ ಗಂಡು ಮಗು ಇಬ್ಬರು ಇದ್ದಾರೆ. ಸೊ ಬಾಡಿ ಐಡೆಂಟಿಫೈ ಆದ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಇನ್ವೆಸ್ಟಿಗೇಷನ್ ಚುರುಕುಗೊಳಿಸಿದ್ದೀವಿ. ಆಮೇಲೆ ಯಾರು ಎಲ್ಲೆಲ್ಲಿಗೆ ಓಡಾಡಿದ್ರು ಇದೆಲ್ಲ ಚೆಕ್ ಮಾಡುವಾಗ ನಮಗೆ ಒಂದು ಬ್ರೆಜಾ ಗಾಡಿ ಬಳಸಿರೋದು ಕಂಡು ಬಂದಿರುತ್ತೆ. ಸೊ ಆ ಇನ್ಫಾರ್ಮೇಷನ್ ಮೇಲೆ ಆ ಆ ಬ್ರೆಜಾ ಗಾಡಿ ಯಾರದು ಅನ್ನೋದು ತಿಳ್ಕೊಳ್ಳುವಾಗ ಸತೀಶ್ ಅನ್ನೋ ಒಬ್ಬ ವ್ಯಕ್ತಿ ಹೆಸರಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿರುತ್ತೆ. ಇಮಿಡಿಯೇಟ್ ಆಗಿ ಸತೀಶ್ ಅವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಕಿರಣ್ ಅಂತ ಇಬ್ಬರು ಇರ್ತಾರೆ. ಅವರಿಬ್ಬರನ್ನು ಸೆಕ್ಯೂರ್ ಮಾಡಿಕೊಂಡು ಪ್ರಶ್ನಿಸುವಾಗ, ಸೊ ಇದು ಅದೇ ಈ ಯಾರು ಮೃತಪಟ್ಟಿದ್ದಾರೆ ಅವರ ಅಳಿಯ ಡಾಕ್ಟರ್ ರಾಮಚಂದ್ರಯ್ಯ, ಇವರು ಡೆಂಟಲ್ ಡಾಕ್ಟರ್, ಅವರು ಹೇಳೋದ್ರ ಮೇಲೆ ಅವರು ಸಮೇತ ಅವ್ರ ಜೊತೆಗೆ ಸೇರಿಕೊಂಡು ನಾವು ಈ ಕೃತ್ಯ ಮಾಡಿದ್ದೀವಿ ಅಂತ ಅವರು ಹೇಳ್ತಾರೆ. ಸೊ ಇಮಿಡಿಯೇಟ್ ಆಗಿ ಅವ್ರು ಕೊಟ್ಟಿರುವ ಇನ್ಫಾರ್ಮೇಷನ್ ಮೇಲೆ ಡಾಕ್ಟರ್ ರಾಮಚಂದ್ರಯ್ಯನೂ ಸಹ ನಾವು ಕಸ್ಟಡಿಗೆ ತೊಗೊಂಡಿದ್ದೀವಿ.
ತಗೊಂಡು ಅವ್ರನ್ನ ವಿಚಾರಿಸುವಾಗ ಅವರು ಅವ್ರ ಕೈಲಿರುವ ಮಾಹಿತಿ ಮೇಲೆ ನಾವು ಇವ್ರನ್ನ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಲಾಗುತ್ತಾ ಇದೆ. ಇವತ್ತು ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ನಾವು ಅರೆಸ್ಟ್ ಮಾಡಲಾಗಿದೆ. ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ಕಸ್ಟಡಿ ತಗೊಂಡು ಹೇಗೆ ಘಟನೆ ಮಾಡಿದರೆ ಅನ್ನೋದು ವಿಚಾರಿಸಿ, ಇನ್ವೆಸ್ಟಿಗೇಷನ್ ಆದಷ್ಟು ಬೇಗ ಮುಗಿಸಿ, ಸೈಂಟಿಫಿಕಲಿ ಆಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ನಾವು ಮುಂದುವರ್ತೀವಿ.
ಕೃತ್ಯದಲ್ಲಿ ಭಾಗಿಯಾಗಿ ತಪ್ಪಿಸಿಕೊಂಡಿದ್ದ ಕೆಲ ಆರೋಪಿಗಳು ಕೆಲ ದಿನಗಳಿಂದ ಧರ್ಮಸ್ಥಳದ ಬಳಿ ಇದ್ದ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ದಿಢೀರ್ ದಾಳಿ ನಡೆಸಿ ಧರ್ಮಸ್ಥಳದಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿ ತುಮಕೂರಿಗೆ ಕರೆತಂದಿದ್ದಾರೆ ಎಂದು ತಿಳಿಸಿದರು. ಇನ್ನು ಪ್ರಕರಣದ ತನಿಖೆಗಾಗಿ ರಚಿಸಿದ್ದ ತಂಡದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಸಿ ಗೋಪಾಲ್, ಪುರುಷೋತ್ತಮ್ ಅವರ ಮಾರ್ಗದರ್ಶನದಲ್ಲಿ Madhugiri D Y S P Manjunath, Tumakuru D Y S P Chandrashekar, Sira C P I Shekhar, Tumakuru ನಗರ ಠಾಣಾ ಪಿಐ ಅವಿನಾಶ್, ಕೊರಟಗೆರೆ ಪಿಎಸ್ಐ ಅನಿಲ್ ಸೇರಿ ಹಲವು ಅಧಿಕಾರಿಗಳು ಇದ್ದರು ಎಂದು ಎಸ್ಪಿ ತಿಳಿಸಿದರು.
ಒಂದು ಕೈ ಸಿಕ್ಕಿತ್ತು. ಆಮೇಲೆ ಈ ಫ್ಯಾಟ್ ಮತ್ತು ಇಂಟೆಸ್ಟೈನ್ ಪಾರ್ಟ್ಸು ಎರಡು ಕಡೆ ಸಿಕ್ಕಿತ್ತು. ತಕ್ಷಣವಾಗಿ ನನ್ನ ಸಮೇತ ಎಲ್ಲರೂ ನಾವು ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಟ್ ಮಾಡಿದ್ವಿ. ಮಾಡಿದ ತಕ್ಷಣ ನಮಗೆ ಪ್ರೈಮಾ ಫೇಸಿ ಕಂಡು ಬಂದಿರೋದು ಒಬ್ಬ ಇದು ಈ ಥರ ಮಾನವ ಶರೀರ ಭಾಗಗಳು ಹಾಕಿದ ಹಾಕಲಾಗಿದೆ ಅಂತ ಕಂಡು ಬಂದ ತಕ್ಷಣ ನಾವೊಂದು ನಮ್ಮ ಸುಮೋಟೋ ಕೇಸ್, ಒಂದು ಮರ್ಡರ್ ಕೇಸ್ ಮಾಡಿದ್ವಿ. Under section one zero three sub clause one two three eight B N S ಅಲ್ಲ ಕೆಳಗಡೆ ಎಫ್ ಐ ಆರ್ ಮಾಡಲಾಗಿದೆ. ಎಫ್ ಐ ಆರ್ ಮಾಡಿಕೊಂಡು ತಕ್ಷಣವೇ ನಾವು ಈ ಮಿಸ್ಸಿಂಗ್ ಕೇಸಸ್ ಮತ್ತು ಬೇರೆ ಯಾರಾದರೂ ಈ ಥರ ಸಂಶಯವಾಗಿ ಮಿಸ್ ಕಂಡು ಕಾಣೆ ಆಗಿರುವ ವ್ಯಕ್ತಿಗಳ ವಿಚಾರ ಹುಡುಕೋದು ಶುರು ಮಾಡಿದ್ವಿ. ಕೆಲವು ಪೊಲೀಸ್ ಸ್ಟೇಷನ್ಸ್ ಅಂದರೆ ತುಮಕೂರು ಜಿಲ್ಲೆಯಲ್ಲೇ ನಾವು ಕೆಲವು ಮಿಸ್ಸಿಂಗ್ ಕೇಸಸ್ ಇತ್ತು. ತುರುವೇಕೆರೆ, ತುಮಕೂರು ಟೌನ್, ಈ ಥರ ರೂರಲ್, ಬೆಲ್ಲಾವಿ, ಈ ಥರ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ನಲ್ಲಿತ್ತು. ಬಟ್ ಏಜ್ ಮ್ಯಾಪಿಂಗ್ ಮಾಡುವಾಗ ನಮಗೆ ಪ್ರೈಮಾ ಫೇಸಿ ಒಂದು ಈ ಬೆಲ್ಲಾವಿ ಅಂತ ಒಂದು ಪೊಲೀಸ್ ಸ್ಟೇಷನಲ್ಲಿ ಮಿಸ್ಸಿಂಗ್ ಆಗಿರುವ ವಿಕ್ಟಿಮು ಮತ್ತು ಇಲ್ಲಿರುವ ವಿಕ್ಟಿಮು ಒಂದೇ ಥರ ಕಂಡು ಬಂತು. ಸೊ ಆವಾಗ ನಾವು ಆ ಫ್ಯಾಮಿಲಿ ಮೆಂಬರ್ಸ್ನ ಕರ್ಕೊಂಡು ಬಂದು ತೋರಿಸುವಾಗ ಅವರು ಸಂಶಯದಲ್ಲಿದ್ದರು, ಪೂರ್ತಿ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ.
ಸಾರ್ವಜನಿಕರಿಗೆ ಭಯ ಹಾಗೂ ಅಚ್ಚರಿ ಮೂಡಿಸಿದ್ದ ವಿಚಿತ್ರವಾದ ಕೊಲೆ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ಸದ್ಯ ಯಶಸ್ವಿಯಾಗಿರುವುದು ಮೆಚ್ಚುವಂತಹ ಕಾರ್ಯ. ಇಷ್ಟು ಬೇಗ ಕೊಲೆಯಾದ ಮಹಿಳೆಯ ಪತ್ತೆ ಹಚ್ಚಿ ಹಾಗೂ ಕೊಲೆ ಆರೋಪಿಗಳನ್ನ ಹಿಡಿಯುತ್ತಾರೆಂದು ಯಾರೂ ಸಹ ಊಹಿಸಿರಲಿಲ್ಲ. ಹ್ಯಾಟ್ಸ್ ಆಫ್ ಟು ಕೊರಟಗೆರೆ ಮತ್ತು ತುಮಕೂರು ಪೊಲೀಸ್ ಎಂಬ ಮಾತುಗಳು ಸಾರ್ವಜನಿಕರಿಂದ ವ್ಯಕ್ತವಾಗುತ್ತವೆ. ಗೃಹ ಸಚಿವರ ತವರು ಜಿಲ್ಲೆಯ ಪೊಲೀಸರ ಕಾರ್ಯ ಪೊಲೀಸ್ ಇಲಾಖೆಯ ಘನತೆ ಹೆಚ್ಚಿಸಿದೆ. Babu Khan, nine live news, Tumakuru.